ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸ್ವಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಂತಾನ್ ನಮಸ್ತೆ ಗುರುನ್ಮಮ. ಹರಿ ಓಂ ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥ ರೂಪಕ ಗದ್ಯ ರೂಪಕವಾಗಿದೆ. ಇದರಲ್ಲಿ ಎಂಬತ್ತೊಂದನೆಯ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ಸರ್ವ ಪುರಾಣದ ಸಾರ ಪುರುಷೋತ್ತಮ ಎಂಬುದನ್ನು ನಾವು ಗ್ರಹಿಸಬೇಕು. ಆ ಪುರುಷೋತ್ತಮ ಯಾರು ಎಂದರೆ ನಮ್ಮ ಬಿಂಬನೆ ಆಗಿದ್ದಾನೆ. ಆದ್ದರಿಂದ ನಾವು ಪುರುಷೋತ್ತಮನ ಬಗ್ಗೆ ನಾವು ಏನನ್ನು ಎಷ್ಟು ಎಷ್ಟು ಬಾರಿ ತಿಳಿದರೂ ಸಹ ಅದೆಲ್ಲವೂ ಸಹ ನಮ್ಮ ಬಿಂಬೋಪಾಸನೆ ಎಂದೆನಿಸಿಕೊಳ್ಳುತ್ತದೆ. ಆದ್ದರಿಂದ ವಿಶೇಷ ಆಕಾರವಾಗಿ ಈ ಎಂಬತ್ತೊಂದನೇ ಗದ್ಯದಲ್ಲಿರ್ತಕ್ಕಂಥ ಪುರಾಣ ಪುರುಷೋತ್ತಮ ಎಂಬತಕ್ಕಂಥ ವಿಶೇಷ ಚಿಂತನೆಯನ್ನು ಮಾಡುತ್ತಿದ್ದೇವೆ. ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ಹೇಳಿದ್ರಿಂದ ನಾಲ್ಕು ಲಕ್ಷ ಶ್ಲೋಕಗಳಿಂದ ಶ್ರೀ ವೇದವ್ಯಾಸ ರಚಿಸಿದ ಪುರಾಣಗಳ ಒಟ್ಟು ತಾತ್ಪರ್ಯವನ್ನು ಗ್ರಹಿಸಿ ಹೇಳಿದಂತೆ ಆಗುತ್ತದೆ. ಅದು ಹೇಗೆ ಎಂಬುದನ್ನು ಚಿಂತಿಸಲು ಶ್ರೀ ಪುರಂದರದಾಸರು ಮತ್ತೆ ಪ್ರತಿಯೊಂದು ಪುರಾಣದ ವಾಕ್ಯಗಳಿಂದ ಶ್ರೀಮದಾನಂದ ತೀರ್ಥರು ಸರ್ವಮೂಲ ಗ್ರಂಥದಲ್ಲಿ ಉದಾಹರಿಸಿರುವ ವಾಕ್ಯವನ್ನು ನಾವು ಅವಲೋಕಿಸುತ್ತಿದ್ದೇವೆ. ಪ್ರಸ್ತುತ ಬ್ರಹ್ಮ ಪುರಾಣದ ವಚನಗಳಲ್ಲಿ ನೋಡುತ್ತಾ ಇದ್ದಾಗ ಏಕ ಏವ ದ್ವಿತೀಯೋ ಅಸೌ ತದಂತ ತದ ತದ ತಂತ್ರಸ್ಯ ವರ್ಜನಾತ್ ತತ್ಸಮಸ್ಯ ಅಧಿಕಸ್ಯಾಪಿ ಹಿ ಅಭಾವಾತ್ ಪುರುಷೋತ್ತಮಃ. ಪುರುಷೋತ್ತಮ ಎಂದು ಯಾರನ್ನು ತಿಳಿಸಬೇಕು?
ಪುರುಷೋತ್ತಮ ಅಂದರೆ ಯಾರು ಎಂಬುದನ್ನು ಈಗ ವಿಶೇಷಾಕಾರವಾಗಿ ನಮಗೆ ಪುರಾಣ ವಚನ ಸಹಿತವಾಗಿ ಬೃಹತ್ ಭಾಷ್ಯದ ಸಮೇತ ಪ್ರಮಾಣಪೂರ್ವಕವಾಗಿ ತಿಳಿಸುತ್ತಿದ್ದಾರೆ ಶ್ರೀ ಪುರಂದರದಾಸರು. ಯಾರು ಪುರುಷೋತ್ತಮ? ಎಲ್ಲವೂ ತಿಳಿದಂತೆ ನಮ್ಮ ಬಿಂಬ. ಸೊ ನಮ್ಮ ಬಿಂಬ ಅಂತ ಹೇಳಿದಾಗ ಈ ಬಿಂಬರೂಪಿ ಎಂಬತಕ್ಕಂಥವನಿಗೆ ಎಷ್ಟು ಜನ ಇದ್ದಾರೆ ಅಂತ ಚಿಂತಿಸಿದಾಗ ನಮಗೆ ಅನಂತ ಅನಂತ ಅವಯವಗಳಿದೆ, ಅನೇಕ ಅವಯವಗಳಿವೆ, ಸಹಸ್ರ ಅವಯವಗಳಿವೆ, ಲಕ್ಷಾಂತರ ನಾಡಿಗಳಿದೆ. ಪ್ರತಿಯೊಂದು ನಾಡಿಗಳಿಗೂ ಪ್ರತಿ ಅನಂತ ಕೇಶಗಳಿದೆ. ಈ ಪ್ರತಿಯೊಂದು ಕೇಶಗಳಿಗೂ ಒಂದು ಬಿಂಬ ಇದೆಯೇನು? ನಮ್ಮ ಅಂಗಾಂಗಗಳು, ಕೈ, ಕಾಲು, ಮುಖ, ಹೀಗೆ ರೀತಿಯಲ್ಲಿ ಬೇರೆ ಬೇರೆ ಅಂಗಗಳಿದೆ. ವಿವಿಧ ಅಂಗಗಳಿಗೂ ಅಂಗ್ ಪ್ರತಿ ಅಂಗಕ್ಕೂ ಬೇರೆ ಬೇರೆ ರು ಬಿಂಬನಿದ್ದಾನೆಯೇ ಅಂತ ಚಿಂತಿಸಿದಾಗ ಅದನ್ನು ಸ್ಪಷ್ಟೀಕರಣ ಮಾಡಿಕೊಡ್ತಾ ಇದ್ದಾರೆ ಶ್ರೀ ಪುರಂದರದಾಸರು. ಏಕ ಏವ, ನಮ್ಮ ಬಿಂಬರೂಪಿ ಕೇವಲ ಏಕ ವ್ಯಕ್ತಿ, ಏಕ ಏವ ಅದ್ವಿತೀಯ ಸೌ ತದತಂತ್ರಸ್ಯ ವರ್ಜನಾತ್. ಭಗವಂತ ಬಿಂಬರೂಪ ಎಂಬತಕ್ಕಂಥವನು ಕೇವಲ ಒಬ್ಬನೇ, ಎರಡನು ಬಿಂಬ ಎಂಬತಕ್ಕಂಥದ್ದಾಗಲಿ ಆ ಬಿಂಬ ಇವನ ಅಧೀನದಲ್ಲಿ ಇದೆಯೇ ಅಂತ ಹೇಳ್ತಕ್ಕಂಥ ಇನ್ನೊಂದು ವ್ಯಕ್ತಿಯಾಗಲಿ ಇಲ್ಲ. ಸರ್ವತಂತ್ರ ಸ್ವತಂತ್ರನಾದ ಏಕಏವ ಪುರುಷೋತ್ತಮ, ಅವನು ನಮ್ಮ ಬಿಂಬ. ಆದ ಪುರುಷೋತ್ತಮ ಅಂತ ಹೇಳಿದಾಗ ಒಬ್ಬ ವ್ಯಕ್ತಿ ಮಾತ್ರ ಇರಕ್ಕೆ ಸಾಧ್ಯ ಹೊರತು ಎರಡನೇ ವ್ಯಕ್ತಿ ಇರಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಈ ವಚನ ತಿಳಿಸ್ಕೊಡ್ತಾ ಇದೆ. ತತ್ಸಮಃ ಸ್ಯಾ ಅಧಿಕಸ್ಯಾಪಿ ಅಭಾವಾತ್. ಪುರುಷೋತ್ತಮನಿಗೆ ಸಮ ಇನ್ಯಾರ ಇದ್ದಾರೇನು? ಯಾರೂ ಇಲ್ಲ. ಅಧಿಕವಾಗಿ ಯಾರಿದ್ದಾರೇನು? ಯಾರೂ ಇಲ್ಲ. ಹಿ ಅಭಾವಾತ್ ಪುರುಷೋತ್ತಮ. ಆದ್ದರಿಂದ ನಮ್ಮ ಬಿಂಬರೂಪ ಎಂಬತಕ್ಕಂಥ ಅವನು, ಅವನ ಹೆಸರು ಪುರುಷೋತ್ತಮ, ಅವನು ಕೇವಲ ಒಬ್ಬನೇ ಒಬ್ಬ ಎಂಬ ಈ ಬೃಹದ್ ಬೃಹದಾರಣ್ಯಕ ಭಾಷ್ಯದ ಮಂತ್ರದ ತಾತ್ಪರ್ಯವನ್ನು ಪುರುಷೋತ್ತಮ, ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ಆ ಪುರುಷೋತ್ತಮತ್ವಕ್ಕೆ ಇರತಕ್ಕಂಥ ಅನೇಕ ಅರ್ಥಗಳನ್ನು ಉಪನಿಷತ್ ವಾಕ್ಯದ ಮೂಲಕ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಹೇಗೆ ಅಂದರೆ, ಇಹ ಇತಿ ಪರಮೇಶ್ವರ ರೂಪೇಶು ಅವಯವೇಶು ಧರ್ಮೇಶು ಚ ಕಿಂಚನ ನಾನಾ ನಾಸ್ತಿ ಇತ್ಯರ್ಥಃ.
ಆ ಭಗವಂತ ಬಿಂಬರೂಪ, ಅವನ ಅವಯವಗಳು ನಮ್ಮ ಅವಯವಗಳಿಗೂ ಅಭೇದವನ್ನು ಚಿಂತಿಸಬೇಕಾ ಅಂದರೆ ಖಂಡಿತ ಅಲ್ಲ. ಭಗವಂತ ಒಬ್ಬನೇ ನಮ್ಮ ಎಲ್ಲ ಅವಯವಗಳಿಗೂ ಬಿಂಬನಾಗಿದ್ದಾನೆ. ಭಗವಂತನಲ್ಲಿ ಅನಂತ ಅವಯವಗಳು ಇದೆಯಾ ಅಂದರೆ ಅನಂತ ಅವಯವಗಳು ಭಗವಂತನಿಗಿದೆ, ಆದರೆ ಅದೆಲ್ಲವೂ ಅಭಿನ್ನವಾಗಿದೆ. ನಮಗೆ ಕೈ ಬೇರೆ, ಕಾಲು ಬೇರೆ, ಕಣ್ಣು ಬೇರೆ, ಮೂಗು ಬೇರೆ. ಆದರೆ ಭಗವಂತನಿಗೆ ಎಲ್ಲ ಅಂಗಗಳು ಎಲ್ ಏಕ ಏವ ಸ್ವರೂಪವಾದ್ದರಿಂದ ಎಲ್ಲ ಕೆಲಸವನ್ನು ಎಲ್ಲ ಅಂಗಗಳು ಮಾಡುವುದರಿಂದ ಪರಮೇಶ್ವರನ ಅವಯವಗಳಲ್ಲಿ ಧರ್ಮದಲ್ಲಿ ನಾನಾ ಕಿಂಚನ ಎಂಬತಕ್ಕಂಥ ಭೇದವನ್ನು ನಾವು ಚಿಂತಿಸಬಾರದು. ಏಕಮೇವ ಅದ್ವಿತೀಯಮಿತಿ ತತ್ಸಮಃ ಅಧಿಕಃ ವಾ ತದ್ ಅನಧೀನ ವಾ ನಾಸ್ತಿ ಸತಾತ್ಪರ್ಯಂ ನಿಷಿಧ್ಯತೆ. ನಮ್ಮ ಭಗವಂತನಿಗೆ ತತ್ಸಮವಾಗಲಿ ಅಧಿಕವಾಗಲಿ ಇವನು ಬೇರೆಯವರ ಅಧೀನ ಎಂಬುದಂತಾಗಲಿ ಇಲ್ಲವೇ ಇಲ್ಲ ಎಂಬುದೇ ಮಹಾತಾತ್ಪರ್ಯ. ಆದ್ದರಿಂದ ಪುರುಷೋತ್ತಮ ಎಂಬತಕ್ಕಂಥವನು ಏಕ ವ್ಯಕ್ತಿ, ಸ್ವತಂತ್ರನಾದ, ಸಾರ್ವಭೌಮನಾದ, ಸರ್ವತ್ರದಲ್ಲೂ ಇರತಕ್ಕಂಥ, ತನ್ನ ಎಲ್ಲ ಅವಯಗಳಿಂದ ಅಭಿನ್ನನಾದವ, ತನ್ನ ಎಲ್ಲ ರೂಪಗಳಿಂದ ಅಭಿನ್ನನಾದವ, ತನ್ನ ಎಲ್ಲ ಗುಣಗಳಿಂದ ಅಭಿನ್ನನಾದವ ಎಂದು ತಿಳಿಯತಕ್ಕಂಥ ಅದಕ್ಕೆ ಪುರುಷೋತ್ತಮ ಎಂದು ಹೆಸರು. ಇದನ್ನು ನಾವು ಸಿದ್ಧಪಡಿಸೋಕ್ಕೋಸ್ಕರ ಇನ್ನೂ ಉದಾಹರಣೆ ಕೊಡ್ತಾ ಇದ್ದಾರೆ. ಏಕ ಏವ ದ್ವಿತೀಯೋಸು ಸರ್ವ ಹರಿಹಿ ಸರ್ವದೇವೇಶು ಸರ್ವದಾ. ಏಕ ಏವ ದ್ವಿತೀಯೋಸೌ ಹರಿ ದೇವೇಶು ಸರ್ವದಾ. ನಾವು ಯಾವ ದೇವತೆಗಳು ಅಂತ ಹೇಳಿ ತಿಳಿತಾ ಇದ್ದೇವೋ ಎಲ್ಲ ದೇವತೆಗಳಲ್ಲೂ ಮುಖ್ಯನಾಗಿರ್ತಕ್ಕಂಥವನು ಯಾರು? ಕೇವಲ ಒಬ್ಬನೇ ಒಬ್ಬ, ಎರಡನೇ ವ್ಯಕ್ತಿ ಇಲ್ಲ. ಅವನು ಇಂದು ಮಾತ್ರ ಅಂತಲ್ಲ, ಸರ್ವದಾ ನಾಯಕನಾಗಿರ್ತಕ್ಕಂಥವನು ಯಾರು? ಅವನೇ ಪುರುಷೋತ್ತಮ. ಪುರುಷೋತ್ತಮ ಎಂಬುದಕ್ಕೆ ಹಲವಾರು ರೀತಿಯಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಏಕ ಏವ ದ್ವಿತೀಯೋ ಅಸೌ ಅಶ್ವಮೇಧ ಕೃತಶ್ವಪಿ. ಅಶ್ವಮೇಧ ಯಜ್ಞ ಎಂಬತಕ್ಕಂಥದ್ದನ್ನು ಹೇಳಿದಾಗ ಅದಕ್ಕೆ ಸಾದೃಶ್ಯವಾದ ಬೇರೆ ಯಜ್ಞ ಹೇಗೆ ಇಲ್ಲ ಅಂತ ಹೇಳ್ತೀವೋ ಹಾಗೆ ಭಗವಂತನ ಯಜ್ಞರೂಪಿಯ ಇಲ್ಲಿ ಯಾರಿರ್ತಾನೆ ಅವನ ಹೆಸರು ಪುರುಷೋತ್ತಮ. ಆದ್ದರಿಂದ ಅವನಿಗೆ ಸಮ ಯಾರೂ ಇಲ್ಲ. ಇದು ಒಂದು ನಮಗೆ ಕೃತಿ ರೂಪದಲ್ಲಿ ಭಗವಂತ ನಾವು ನೋಡ್ತಾ ಇದ್ದೇವೆ. ಏಕ ಏವ ಅದ್ವಿತೀಯೋ ಸ ವಿಷ್ಣು ಭಕ್ತಿ ಸಾಧನೆ. ಯಾವುದೇ ಸಾಧನೆಗೆ ಅತಿ ಮುಖ್ಯವಾದ ಸಾಧನೆ ಯಾವುದು ಅಂದರೆ ವಿಷ್ಣು ಭಕ್ತಿ.
ಅದರಂತೆ ಏಕ ಏವ ವಾ ಅದ್ವಿತೀಯೋ ಸ ವಿಷ್ಣು ಭಕ್ತಿ ಸಾಧನೆ ಸಾಧನೆ ವಿಷ್ಣು ಭಕ್ತಿಗೆ ಸಾಧನೆ ಅದು ಇನ್ನೊಂದು ಇಲ್ಲ. ಅದರಂತೆ ವಿಷ್ಣು ಭಕ್ತಿ ಎಂಬತಕ್ಕಂಥದ್ದು ಭಗವಂತನಿಗೂ ವಿಷ್ಣು ಭಕ್ತಿಗೂ ಏನಾಗಿದೆ? ಅಭೇದವೇ ಇದೆ, ಅಭಿನ್ನವೇ ಆಗಿದೆ. ನಾವು ಚಿಂತನೆ ಮಾಡತಕ್ಕಂಥದ್ದು ಪುರುಷೋತ್ತಮನನ್ನೇ. ಏಕ ಏವ ಅದ್ವಿತೀಯೋಸೌ ಪ್ರಣವೋ ಮಂತ್ರ ಉಚ್ಯತೆ. ಯಾವ ಓಂಕಾರಕ್ಕೆ ಸಮವಾದ ಮಂತ್ರ ಇನ್ನೊಂದಿಲ್ಲ ಅಂತ ಹೇಳಿದಾಗ ಪ್ರಣವ ರೂಪ ಪ್ರತಿಪಾದ್ಯ ಭಗವಂತ ಪುರುಷೋತ್ತಮ ಎಂಬತಕ್ಕಂಥ ಪ್ರತಿ ಅಕ್ಷರಕ್ಕೂ ಪುರುಷೋತ್ತಮ ಎಂದೇ ಹೆಸರು, ಪ್ರತಿ ಗುಣಕ್ಕೂ ಪುರುಷೋತ್ತಮ ಎಂದೇ ಹೆಸರು, ಪ್ರತಿಯೊಂದು ಕ್ರಿಯೆಗೂ ಪ್ರ ಪುರುಷೋತ್ತಮ ಎಂದೇ ಹೆಸರು, ಪ್ರತಿ ಅವಯವಗಳಿಗೂ ಪುರುಷೋತ್ತಮ ಎಂದೇ ಹೆಸರು. ಅವನು ಏಕ ಏವ, ಒಬ್ಬನೇ. ಇತ್ಯಾದಿ ವಚನಾತ್ ಯಥಾ ಏಕಂ ಉತ್ತಮಂ ಪುರುಷಮಪೇಕ್ಷಂ ತಸ್ಮಿನ್ ಪುರೇ ಸ ಏಕ ಏವ. ಅಂತಹ ಭಗವಂತ ನಮ್ಮ ಪುರ ಅಂದರೆ ಈ ಶರೀರದೊಳಗೆ ಜೀವನೊಳಗೆ ಇದ್ದಾನೆ. ಸರ್ವ ಜಗತ್ತಿನಲ್ಲಿರ್ತಕ್ಕಂಥ ಅಣುರೇಣು ತೃಣಕಾಷ್ಟದಲ್ಲಿ ಪರಿಪೂರ್ಣನಾಗಿದ್ದಾನೆ ಭಗವಂತ. ಅಣುರೇಣು ಪರಿ ತೃಣಕಾಶ ಪರಿಪೂರ್ಣ ಆನಂದ ಭಗವಂತ ಎಲ್ಲವೂ ಆನಂದ ರೂಪದಲ್ಲಿ ವ್ಯಾಪಿಸಿದ್ದಾನೆ. ಹೇಗೆ ವ್ಯಾಪಿಸಿದ್ದಾನೆ? ನಾವು ವ್ಯಾಪಕ ಅಂದರೆ ಪ್ರಕಾಶ ರೂಪದ ನಾವು ತಿಳಿತೀವಿ. ನಮ್ಮ ವ್ಯಾಪ್ತಿ ಎಂಬತಕ್ಕಂಥದ್ದು ಪ್ರಕಾಶ ಥರ ಇದೆ. ಭಗವಂತನದು ಹೇಗೆ ಅಂದರೆ ಸ್ವತಃ ತಾನು ಮೂರ್ತಿಮತ್ತಾಗಿ ಆನಂದ ಮೂರ್ತಿಯಾಗಿ ಇರುತ್ತಾನೆ ಎಂದರ್ಥ. ಅವನಿಲ್ಲದೆ ಹೋದರೆ ಯಾವ ಪದಾರ್ಥವೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಎಲ್ಲ ಪದಾರ್ಥವನ್ನು ಸೃಷ್ಟಿಸಿದ ನಂತರ ಅದರ ಒಳಗೆ ಅವನು ಪ್ರವೇಶ ಮಾಡಿದ್ದಾನೆ. ಒಂದು ಕಣದಲ್ಲೂ ಇದ್ದಾನೆ, ಒಂದು ಬ್ರಹ್ಮಾಂಡದಲ್ಲೂ ಇದ್ದಾನೆ. ಕಣದಲ್ಲಿ ಕಣದ ರೂಪವಾಗಿದ್ದಾನೆ, ಬ್ರಹ್ಮಾಂಡದಲ್ಲಿ ಬ್ರಹ್ಮಾಂಡ ರೂಪವಾಗಿದ್ದಾನೆ, ಕೇಶದಲ್ಲಿ ಕೇಶ ರೂಪನಾಗಿದ್ದಾನೆ, ನಖದಲ್ಲಿ ನಖರೂಪನಾಗಿದ್ದಾನೆ, ಪಾದದಲ್ಲಿ ಪಾದರೂಪನಾಗಿದ್ದಾನೆ, ಅಂಗುಷ್ಟವಾಗಿದ್ದಾನೆ. ಎಲ್ಲ ರೂಪಗಳು ಅಭಿನ್ನವಾಗಿ ಇದೆ. ಇವನೇ ಪುರುಷೋತ್ತಮ. ಇದನ್ನು ಬ್ರಹ್ಮಪುರಾಣ ಏಕ ಏವ ದ್ವಿತೀಯೋಸೌ ತದತಂತ್ರಸ್ಯ ವಚನಾತ್ ತತ್ಸಮಸ್ಯಾಧಿಕಸ್ಯಾಪಿ ಅಭಾವಾತ್ ಪುರುಷೋತ್ತಮ. ಯಾವುದು ಒಂದೇ ವಸ್ತುವಾಗಿದ್ದು ಅದರ ಅಧೀನದಲ್ಲಿ ಎಲ್ಲವೂ ಇದೆ, ಅದು ಇನ್ಯಾವ ಅಧೀನದಲ್ಲೂ ಇಲ್ಲ, ಅದಕ್ಕೆ ಸಮವಾಗಲಿ ಅಧಿಕರಾಗಲಿ ಯಾವುದೂ ಇಲ್ಲ ಎಂಬ ತಿಳಿದುಕೊಳ್ಳುವುದೇ ಪುರುಷೋತ್ತಮತ್ವ ಎಂಬತಕ್ಕಂಥದ್ದನ್ನು ಬ್ರಹ್ಮಪುರಾಣದಲ್ಲಿ ಹೇಳಿದ್ದ ಹೇಳಿದ್ದಾರೆ. ಇದರ ಅರ್ಥವನ್ನು ವಿಶೇಷಾಕಾರವಾಗಿ ಹೇಳಿದಾಗ ಸ್ವಗತ ಭೇದ ಅವಿಕ್ಷಾಯಾಮ್ ಅಹೇಯ ಇತಿ ವಿಶೇಷಣಂ ವ್ಯರ್ಥಂ ಸ್ಯಾತ್ ನಾನಾವ ಇತಿ ಭೇದಾಭೇದ ನಿರಾಕರಣಾರ್ಥಂ.
ವಿರುದ್ಧ ಉಭಯ ಸಂಯೋಗ ಇವ ಶಬ್ದ ಪ್ರದೃಶ್ಯತೆ ಇತಿ ಶಬ್ದತತ್ವೇ ಪರ್ವತೇಶು ದುರ್ಗೆ ಪರ್ವತಾಗ್ರೆ ವೃಷ್ಟಂ ಯಥಾದೋ ಭವಿಧಾವತಿ ಏವಂ ಪೃಥಕ್ ದೃಷ್ಟಾನ್ ಧರ್ಮಾನಾನ್ಯೇವ ತದನಂತರಮೇವಾದೋ ಅಂದೇ ತಮಸಿ ವಿಧಾವತಿ. ಯಾರು ಭಗವಂತನನ್ನು ವಿಭಿನ್ನವಾಗಿ ಚಿಂತಿಸುತ್ತಾರೋ, ಅಂದರೆ ಅವಯವ ಬೇರೆ, ಭಗವಂತನು ನಾವು ಒಂದು, ಭಗವಂತನೇ ನಾವು ಎಂಬತಕ್ಕಂಥ ಅದಕ್ಕೆ ವಿಭಿನ್ನವಾಗಿ ಅಂದರೆ ಅತ್ಯಂತ ಅಸಮ ಅಂದರೆ ವಿರುದ್ಧವಾಗಿ ತಿಳಿಯುತ್ತಾರೋ ಅವರು ಅಂಧತಮಸ್ಸನ್ನು ಕುರಿತು ಹೊಂದುತ್ತಾರೆ ಎಂದರ್ಥ. ಆದ್ದರಿಂದ ಆ ರೀತಿಯಾಗಿ ಚಿಂತನೆ ಎಂದೂ ಮಾಡಬಾರದು ಎಂದು ನಿಷೇಧವನ್ನು ತೋರಿಸಕ್ಕೋಸ್ಕರವಾಗಿ ಪುರುಷೋತ್ತಮ, ಪುರುಷ ಅಂತ ಹೇಳಿದರೆ ಸಾಕಾಗ್ತಾ ಇತ್ತು, ಉತ್ತಮ ಅಂತ ಹೇಳಿದ್ರಿಂದ ನಿಷೇಧವನ್ನು ಮಾಡಿದ್ದಾರೆ. ಪುರುಷೋತ್ತಮ ಅಂದರೆ ಏಕ ವ್ಯಕ್ತಿ ಮಾತ್ರ, ಸಕಲ ಪುರುಷರು ಪುರುಷೋತ್ತಮ ಮಾತ್ರ ಅಲ್ಲ, ಕೇವಲ ತೋರಿಸೋಕ್ಕೋಸ್ಕರವಾಗಿ ಪುರುಷೋತ್ತಮ ಎಂದು ಹೇಳಿದ್ದಾರೆ. ಭೇದೇನ ದರ್ಶನದ್ವಾಪಿ ಭೇದಾಭೇದನ ದರ್ಶನಾತ್ ವಿಷ್ಣೋ ಗುಣಾನಂ ರೂಪಾಣಂ ತದಂಗಾನಂ ಮುಖಾದೀನಾಂ ತದಾ ದರ್ಶನ ಕಾಲಾತು ಕ್ಷಿಪ್ರಮೇವ ತಮೋ ವ್ರಜೇತ್. ಇನ್ನೊಂದು ಬ್ರಹ್ಮಾಂಡ ಪುರಾಣದಲ್ಲಿ ಅದಕ್ಕೆ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಭಗವಂತನಲ್ಲಿ ಭೇದ ನಾವು ಎಣಿಸಬಾರದು, ಭೇದ ಭೇದವನ್ನು ಎಣಿಸಬಾರದು. ವಿಷ್ಣುವಿನ ಗುಣಕ್ಕಾಗಲಿ, ವಿಷ್ಣುವಿನ ರೂಪಕ್ಕಾಗಲಿ, ತದ ವಿಷ್ಣುವಿನ ಅಂಗಕ್ಕಾಗಲಿ, ವಿಷ್ಣುವಿನ ಮುಖ ಪಾದ ಯಾವುದಕ್ಕೂ ಸಹ ನೋಡಬಾರದು ಎಂದು ಭಗವಂತನ ಯಾರು ಈ ರೀತಿಯಲ್ಲಿ ಚಿಂತನೆ ಮಾಡ್ತಾರೋ ಅವ್ರಿಗೆ ಭಗವಂತನ ಪರೋಕ್ಷ ಕ್ಷಿಪ್ರವಾಗಿ ಆಗುತ್ತದೆ, ಭಗವಂತ ಕಾಣಿಸಿಕೊಳ್ಳುತ್ತಾನೆ. ಯಾರು ಹೀಗೆ ತಿಳಿದುಕೊಳ್ಳೋದಿಲ್ವೋ ಅವರಿಗೆ ತಮಸ್ಸಿಗೆ ಹೋಗುತ್ತಾರೆ ಎಂಬತಕ್ಕಂಥದ್ದು ಈ ಬ್ರಹ್ಮಾಂಡ ಪುರಾಣದಲ್ಲಿ ಇರ್ತಕ್ಕಂಥ ಹೇಳಿದ್ದಾರೆ. ಅಂದರೆ ಪುರುಷೋತ್ತಮ ಎಂಬತಕ್ಕಂಥ ಶಬ್ದವೇ ಹೇಳುತ್ತದೆ ಅವನು ಒಬ್ಬ ಮಾತ್ರ, ಎರಡು ಎಂಬತಕ್ಕಂಥದ್ದಲ್ಲ. ಇದು ಕೇವಲ ಅತ್ಯಂತ ಶ್ರೇಷ್ಠವಾದ ಉಪಾಸನಾ ಮೂರ್ತಿಯಾಗಿ ಉಪಾಸನಾಂಗವಾಗಿ ಇರತಕ್ಕಂಥ ಮಂತ್ರ ಪುರಾಣ ಪುರುಷೋತ್ತಮ. ನಾವು ಏನು ತಿಳಿದಿದ್ದರೂ ಹೆಚ್ಚಿನ ಅಪಾಯವಿಲ್ಲ. ತಿಳಿಯಲೇಬೇಕಾದ ವಿಷಯ ಏನು? ಭಗವಂತನಲ್ಲಿ ಭೇದವಿಲ್ಲ. ಭಗವಂತ ನಮಗೂ ಅತ್ಯಂತ ಭೇದವಿದೆ. ಭಗವಂತನ ಅವಯವಗಳಿಗೆ, ಭಗವಂತನ ರೂಪಗಳಿಗೆ, ಭಗವಂತನ ರೂಪಗಳಿಗೆ, ಕ್ರಿಯಾಗಳಿಗೆ ಭೇದವಿಲ್ಲ. ಇದನ್ನು ಹೇಗೆ ತಿಳಿಯುವುದು ಎಂಬತಕ್ಕಂಥದ್ದನ್ನು ನಾವು ಚಿಂತಿಸಿದಾಗ ಅಲೌಕಿಕವಾದ ವ್ಯಾಪಾರಗಳು ಲೋಕದಲ್ಲಿ ನಮಗೆ ವಿರುದ್ಧವಾಗಿ ಕಂಡುಬರುತ್ತದೆ. ಆದ್ದರಿಂದಲೇ ಉಪನಿಷತ್ ಪ್ರಸ್ತಾಪ ಮಾಡಿದ್ದೆ. ಅದನ್ನೇ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತಿಳಿಸಿದ್ದಾರೆ. ಆದ್ದರಿಂದ ಈ ದಿವ್ಯ ಮಂಗಳಮಯವಾದ ಯಾವ ಉಪದೇಶ ಪುರಾಣ ಪುರುಷೋತ್ತಮ ಎಂಬುದು ಉಪನಿಷತ್ ಸಕಲ ಶಾಸ್ತ್ರದ ಸಾರ ಎಂಬುದಾಗಿ ನಿಶ್ಚಯವಾಗಿ ನಾವು ತಿಳಿದುಕೊಂಡು ನಾವು ಅನುಸಂಧಾನ ಮಾಡಬೇಕು. ಯಾರು ಹೀಗೆ ಅನುಸಂಧಾನ ಮಾಡುತ್ತಾರೋ ಅವರು ಮುಕ್ತರಾಗಿ ಮೋಕ್ಷವನ್ನು ಪಡೆಯುತ್ತಾರೆ ಎಂಬುದರಲ್ಲಿ ತ ಎಂಬುದರಲ್ಲಿ ತಾತ್ಪರ್ಯವಿದೆ. ಅದನ್ನೇ ಉಪನಿಷತ್ತು ಮುಂದೆ ಬೃಹದಾರಣ್ಯಕ ಉಪನಿಷತ್ತಲ್ಲಿ ಶ್ರೀಮದಾನಂದತೀರ್ಥರು ವಿಶೇಷ ಆಕಾರವಾಗಿ ಬಹಳ ಬಹಳವಾಗಿ ಚಿಂತಿಸಿ ನಮಗೆ ಉಪದೇಶ ಮಾಡಿರುತ್ತಾರೆ. ಅದನ್ನು ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ಕೇವಲ ನಮ್ಮ ತಾಯಿ ಭಾಷೆಯಲ್ಲಿ ನುಡಿದು ಅಂದವಾಗಿ ತೋರಿಸಿದ್ದಾರೆ. ಇದರ ಅರ್ಥ ಬಹಳವಾಗಿ ಇದೆ. ಎಷ್ಟು ಹೇಳಿದರೂ ಎಲ್ಲ ಉಪನಿಷತ್ತು ವಾಕ್ಯಗಳು, ಎಲ್ಲ ಪುರಾಣದ ವಾಕ್ಯಗಳು ಮಹಾತಾತ್ಪರ್ಯ ಪುರುಷೋತ್ತಮನಲ್ಲಿಯೇ ಇದೆ. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂಬತಕ್ಕಂಥದ್ದು ವೇದ ತುಲ್ಯ ಮಂತ್ರ ಎನಿಸಿದೆ ಎಂದು ನಾವು ತಿಳಿಯಬಹುದು. ಇಂತಹ ಅಮೂಲ್ಯವಾದ ವಿಚಾರವನ್ನು ಶ್ರೀ ಪುರಂದರದಾಸರು ಇಲ್ಲಿ ತುಂಬಿಸಿ ನಮಗಾಗಿ ಉಪದೇಶ ಮಾಡಿದ್ದಾರೆ ಪುರಾಣ ಪುರುಷೋತ್ತಮ ಎಂಬುದಾಗಿ. ಇಂತಹ ವಿಶೇಷ ಜ್ಞಾನವನ್ನು ಒದಗಿಸುವ ಪುರಂದರದಾಸರಿಗೆ ನಮಸ್ಕರಿಸುತ್ತಾ ಅವರ ಅಂತರ್ಯಾಮಿ ಅಂತರ್ಯಾಮಿಯಾಗಿರ್ತಕ್ಕಂತಹ ಪುರಂದರ ವಿಠಲನಿಗೆ ನಮಸ್ಕರಿಸಿ ಇಂಥ ವಿಶೇಷ ಜ್ಞಾನ ಲಭಿಸಿದ್ದು ನಮ್ಮ ತಂದೆ ತಾಯಿಯರ ವಿಶೇಷ ಅನುಗ್ರಹ ರೂಪದಿಂದ, ಗುರು ಹಿರಿಯರ ಪ್ರಸಾದದಿಂದ, ತತ್ವಾಭಿಮಾನಿ ದೇವತೆಗಳ ಅಭಿಮಾನ ಅವರ ವಿಶೇಷ ಅನುಗ್ರಹದಿಂದ ಮತ್ತು ಇವರಲ್ಲಿ ನಿಂತಿರುವ ಭಾರತೀಯ ಪತಿ ವಾಯುದೇವರೇ ಇವರಲ್ಲಿ ನಿಂತು ನಮಗೆ ಜ್ಞಾನವನ್ನು ಕೊಡಿಸಿದ್ದಾನೆ. ಆದ್ದರಿಂದ ಜೀವೋತ್ತಮನಾಗಿ ಮೆರೆದ ಶ್ರೀ ವಾಯುದೇವ ನಮಸ್ಕರಿಸುತ್ತಾ ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರರಾದ ಭಗವಂತ ಲಕ್ಷ್ಮೀನಾರಾಯಣರೇ ಇವರಲ್ಲಿ ನಿಂತು ಪುರುಷೋತ್ತಮನಾಗಿ ನುಡಿಸಿರ್ತಕ್ಕಂಥವನು. ಆದ್ದರಿಂದ ನಾವು ಇವರಲ್ಲೆಲ್ಲ ಇವರಲ್ಲಿ ನಾವು ಏನನ್ನು ಕಾಣಬೇಕು? ಪುರುಷೋತ್ತಮನನ್ನೇ ಕಾಣಬೇಕು. ಆ ಪುರುಷೋತ್ತಮನಿಗೆ ನಾವು ಅವನ ಅನುಗ್ರಹ ಸಂಪಾದನೆಗೋಸ್ಕರ ಸ್ಮರಣೆ ಮಾಡುತ್ತಾ ಕೃತಂ ಸ್ಮರ ಕೃತಂ ಸ್ಮರ ಕೃತಕಂ ಸ್ಮರ ಎಂದು ಹೇಳಿ ಭೂಯಿಷ್ಟಾಂತೆ ನಮ್ಮ ಉಕ್ತಿಂ ವಿಧೇಮ ಭೂಯಿಷ್ಟಾಂತೆ ನಮ್ಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರವಾಗಿ ನಮಸ್ಕರಿಸೋಣ. ಭಾರತೀ ರಮಣಕ್ಕೆ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ ಹರಿ ಓಂ ಹರಿ ಓಂ.